ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ವಂದಿಸುತ್ತಾ, ನಮ್ಮನ್ನಗಲಿದ ಅವರಿಗೆ ಭಕ್ತಿಪೂರ್ವಕ ಶ್ರದ್ಧಾಂಜಲಿಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಸ್ವಾಮೀಜಿಗಳ ಅವಶ್ಯಕತೆ ನಮ್ಮ ಸಮಾಜಕ್ಕೆ, ಹಾಲು ಮತ ಕುರುಬರ ಸಮಾಜಕ್ಕೆ ತುಂಬಾ ಇತ್ತು. ನಮ್ಮ ದುರ್ದೈವ, ಒಬ್ಬ ಒಳ್ಳೆ ಹೃದಯವಂತ, ಪ್ರಜ್ಞಾವಂತ, ಸಂಸ್ಕಾರ ಸಂಸ್ಕೃತಿ ಎಲ್ಲವನ್ನು ತಿಳಿದುಕೊಂಡು ಜೀರ್ಣಿಸಿಕೊಂಡು ಎಲ್ಲರಿಗೂ ಪ್ರಸಾರ ಮಾಡ್ತಾ ಇದ್ದಂಥ ಒಬ್ಬ ಮೇಧಾವಿ ಸ್ವಾಮೀಜಿಯನ್ನ ಇವತ್ತು ನಾವೆಲ್ಲ ಅಗಲಿದ್ದೇವೆ. ಇದು ತುಂಬಾ ದುಃಖದ ಸಂಗತಿ. ಈ ಒಂದು ಸ್ಥಳ ಇಲ್ಲಿಗೆ ಬಂದ ತಕ್ಷಣ ನೆನಪಾಗೋದು ಈ ಎಲ್ಲ ಸ್ವಾಮೀಜಿಗಳಿಗಿಂತ ಮೊದಲನೇದಾಗಿ ಲಿಂಗಪ್ಪಜ್ಜ ಅವರು. ಇದು ಅವರ ಬೆವರಿನ ಶ್ರಮದ ಸಮಾಜದ ಒಂದು ಸಮಾಜಕ್ಕೆ ಅವರಿಗಿದ್ದಂಥ ಕಳಕಳಿಯ ಪ್ರತೀಕವಾಗಿ ಇಲ್ಲಿ ಈ ರೀತಿಯ ಒಂದು ಮಠ ಇದೆ. ಈ ಮಠ ನಿರ್ಮಾಣ ಮೊದಲನೇದು, ಈ ಕನಕ ಗುರುಪೀಠಕ್ಕೆ ಮೊದಲನೇ ಮಹಾಸ್ವಾಮಿಗಳನ್ನ ಕೊಟ್ಟಂತಹ ಕೇಶವ ಬೀರೇಂದ್ರ ತಾರಕಾನಂದಪುರಿ ಮಹಾಸ್ವಾಮಿಗಳನ್ನು ಅವರ ಕರ್ಮಭೂಮಿ ಕಾಗಿನೆಲೆ ಆಗಿದ್ರು. ಬೆಂಗಳೂರಿಗೆ ಬಂದಾಗ ವಾಸ್ತವ್ಯ ಹೂಡೋದಕ್ಕೆ ಈ ಒಂದು ಮಠನ, ಶಾಖಾ ಮಠನ ಲಿಂಗಪ್ಪಜ್ಜ ಅವರೇ ಅವರಿಗೆಲ್ಲ ಅನುವು ಮಾಡಿಕೊಟ್ಟಿದ್ರು. ತದನಂತರ ಏನೇನೋ ಏಳು ಬೀಳುಗಳು ನಡೆದ್ರು, ಹಿರಿಯ ಸ್ವಾಮೀಜಿಗಳು ನಮ್ಮನ್ನು ಅಗಲಿದ್ರು. ಈ ಒಂದು ಸಿದ್ದರಾಮಾನಂದಪುರಿ ಸ್ವಾಮಿಗಳು ತಿಂಥಣಿ ಬ್ರಿಡ್ಜಲ್ಲಿ ಹಿಂದುಳಿದ ಪ್ರದೇಶದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಹಾಲು ಮತ್ತು ಕುರುಬ ಸಮಾಜವನ್ನ ಒಂದು ಶಿಕ್ಷಣ ಸಂಸ್ಕಾರ ಕೊಟ್ಟು ಸಮಾಜದ ಮುನ್ನೆಲೆ ತರುವಂತ ಒಂದು ಮಹತ್ ಕಾರ್ಯದಲ್ಲಿ ತೊಡಗಿದ್ರು. ಅವರು ಅಲ್ಲಷ್ಟೇ ಅಲ್ಲ, ಇವತ್ತು ಹೇಳ್ಬೇಕಂತಂದ್ರೆ ಈ ರಾಜ್ಯದ ಉದ್ದಗಲಕ್ಕೂ ಇರುವಂತ ಅಹಲ್ಯಬಾಯಿ ಹೋಳ್ಕರ್ ಸಂಘದ ಮಹಿಳಾ ಸದಸ್ಯರುಗಳೆಲ್ಲ ಇವತ್ತು ತುಂಬಾ ದುಃಖದಲ್ಲಿರುವಂತ ದಿನ. ಅಹಲ್ಯಬಾಯಿ ಹೋಳ್ಕರ್ ಅವರ ಜೀವನ ಚರಿತ್ರೆಯನ್ನ, ಅವರ ಒಂದು ಇತಿಹಾಸವನ್ನ ನಾಡಿನ ಉದ್ದಗಲಕ್ಕೂ ಅವ್ರ ಬಗ್ಗೆ ತಿಳಿಸಿ ಹೇಳ್ಕೊಂಡು ಬಂದಂತಹ ಮಹಾಮೇಧಾವಿ ಸ್ವಾಮಿಗಳು ಯಾರಾದರೂ ಇದ್ರೆ ಅದು ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು. ಅದಾದ ನಂತರ ಅವರು ಈ ಬೆಂಗಳೂರಲ್ಲಿ ಎಲ್ಲ ಸ್ವಾಮಿಗಳಿಗೂ ಒಂದೊಂದು ಶಾಖಾ ಮಠ ಆಗಿ, ಈ ಮೊದಲು ಇಲ್ಲಿ ಈಶ್ವರಾನಂದಪುರಿ ಸ್ವಾಮಿಗಳಿದ್ರು. ಅವ್ರು ಚಂದ್ರ ಲೇಔಟಲ್ಲಿ ಒಂದು ಶಾಖಾ ಮಠ ಸಿಕ್ಕಿದ ಮೇಲೆ ಈ ಮಠ ತೆರವಾಯಿತು. ಈ ಮಠಕ್ಕೆ ಒಬ್ಬ ಉತ್ತಮ ಸ್ವಾಮೀಜಿಗಳೇ ಬಂದಿದ್ರು. ಆದರೆ ವಿಧಿಯಾಟನೇ ಬೇರೆ ಇತ್ತು. ಅವ್ರನ್ನ ಹೆಚ್ಚು ಕಾಲ ಇಲ್ಲಿ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ.
ಇದಿದೆ ಈ ಒಂದು ಕ್ಷೇತ್ರ ಈ ಬೆಂಗಳೂರಲ್ಲಿ ಇನ್ನೂ ಹೆಚ್ಚೆಚ್ಚು ಮಹತ್ವವನ್ನು ಪಡೆದು ಒಂದು ಒಳ್ಳೆಯ ಕ್ಷೇತ್ರವಾಗಿ ಉಳ್ಕೊಳ್ತಾ ಇತ್ತು. ಆದರೆ ದುರ್ದೈವ, ಅವರು ಇವತ್ತು ದಿವಸ ನಮ್ಮಲ್ಲಿಲ್ಲ. ನೋಡಿ, ಈ ಮಹಾಪುರುಷರು ಅಗಲಿಕೆ ಯಾವ ರೀತಿ ಬರ್ತದೆ ಅಂತಂದ್ರೆ, ಅವ್ರು ದುಡಿತಾ ದುಡಿತಾನೆ ಏನು ಸಮಾಜಕ್ಕೆ ಹಾಲು ಮತ ಸಂಸ್ಕೃತಿಯ ವೈಭವಗಳನ್ನು ತಿಳಿಸ್ಕೊಡೋ ರೂಪದಲ್ಲಿ, ಅಂದ್ರೆ ಪೂಜಾರದು ಈಗಾಗಲೇ ಹಿರಿಯರೆಲ್ಲ ಹೇಳ್ದಂಗೆ ಪೂಜಾರದು ಅವ್ರದ್ದೆಲ್ಲ ಒಂದು ಶಿಬಿರ ಏರ್ಪಡಿಸಿ 12, 13, 14ನೇ ತಾರೀಕು ಶಿಬಿರ, ಅದೆಲ್ಲ ಮುಗಿದ್ಮೇಲೆ 15ನೇ ತಾರೀಕು ಸಮಾರೋಪ ಅಂತಿತ್ತು. ಈ 3 ದಿನ ಯಶಸ್ವಿಯಾಗಿ ಶಿಬಿರ ನಡೆಸ್ಕೊಟ್ಟು 15ನೇ ತಾರೀಕು ಬೆಳಗಿನ ಜಾವ ಸಂಕ್ರಮಣ ಉತ್ತರ ಕಾಲದಲ್ಲಿ ನಮ್ಮನ್ನೆಲ್ಲರಲ್ಲಿ ಸ್ವರ್ಗಸ್ಥರಾದರು. ಅವರು ನಮ್ಮ ನಡೆ ಗುಣ ವಿಶೇಷ ಎಲ್ಲ ತುಂಬಾನೇ ಚೆನ್ನಾಗಿರ್ಬೋದು, ಆದರೆ ನಷ್ಟ ಮಾತ್ರ ನಮ್ಮ ಸಮಾಜಕ್ಕೆ, ಸಮುದಾಯಕ್ಕೆ.